ಹಾಯ್, ಹಲೋ, ನಮಸ್ಕಾರ, welcome and welcome back to the vlog. Background ಬ್ಯಾಕ್ಗ್ರೌಂಡಲ್ಲಿ ಸಿಕ್ಕಾಪಟ್ಟೆ ಕತ್ಲೆ ಇದೆ because ನಾನು ನೈಟ್ ಶೂಟ್ ಮಾಡ್ತಾ ಇರೋದು. ಸೊ ಆಫೀಸಿಂದ ಬರೋ ಸಿಕ್ಕಾಪಟ್ಟೆ ತಡವಾಯಿತು. ಆ್ಯಕ್ಚುಲಿ ನಾವು ಸಿಕ್ಸ್ ಓ ಕ್ಲಾಕೆಲ್ಲ ಹೊರಡಬೇಕಾಗಿತ್ತು. So we are going to Soumya ಮನೆ ಇವತ್ತು. ಆ, ಒಂದು ಸಡನ್ ಪ್ಲ್ಯಾನ್ ಅಂತ ಹೇಳ್ಬೋದು. ಸೊ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಬನ್ನಿ. ಎಂಟೈರ್ ಡೇ, ಎಂಟೈರ್ ನೈಟ್ ಹೇಗಿರುತ್ತೆ ಅಂತ ನೋಡೋಣ. ನಾವು ಟ್ರೈನಲ್ಲಿ ಹೋಗ್ಬೇಕು ಆ್ಯಕ್ಚುಲಿ. ಆ್ಯಂಡ್ ಯಾ, ಸೊ ಇವಾಗ ಆಲ್ರೆಡಿ ಸಿಕ್ಸ್ ಫಾರ್ಟಿ ಫಿಫ್ಟಿ ಆಗಿದೆ. ಸಿಕ್ಸ್ ತರ್ಟಿಗೆ ಟ್ರೈನ್ ಇದೆ ಅಂತ ಹೇಳಿದ್ಲು, ಬಟ್ ಮೀಟಿಂಗ್ ಇದ್ದ ಕಾರಣ ಹೋಗ್ಲಿಕ್ಕಾಗಲಿಲ್ಲ. ಸೆವೆನ್ ತರ್ಟಿ ಅಥವಾ ಏಯ್ಟ್ಗೇನೋ ಮತ್ತೆ ಟ್ರೈನ್ ಇದೆ ಅಂತ ಹೇಳ್ತಾ ಇದ್ಲು. ಸೊ ಆದಷ್ಟು ಬೇಗ ಹೊರಡಬೇಕು. ಈಗ ಮತ್ತೆ ಕೇರ್ಪುರಂಗೆ ಬಸ್ ತೊಗೊಂಡು ಇಲ್ಲಿಂದ ಕೇರ್ಪುರಮಿಂದ ಟ್ರೈನಲ್ಲಿ ಹೋಗೋ ಪ್ಲ್ಯಾನ್ ಇದೆ ನಮಗೆ. ಅವಳು ಪಿ ಜಿಗೆ ಹೋಗಿದ್ದಾಳೆ, ಅವಳ ಬಟ್ಟೆ ಎಲ್ಲ ತೊಗೊಂಬರಕ್ಕೆ. ನಾನು ಏನೂ ತೊಗೊಂಡು ಹೋಗ್ತಿಲ್ಲ, ಜಸ್ಟ್ ಆಫೀಸಿಗೆ ಬಂದಮೇಲೆ ಹೇಳಿದ್ಲು ಈ ಥರ ಅಂತ. ಸೊ ನಾನೇನು ಬರಲ್ಲ ಅಂತ ಹೇಳಿದ್ನ ಅಂತ ಸುಮ್ಮನೆ ಹಂಗೆ ಕಾನ್ವರ್ಸೇಷನ್ ಸ್ಟಾರ್ಟ್ ಆಯಿತು. ಹಾಗಾಗಿ ಸರಿ ನಡಿ ಹೋಗೋಣ ಅಂತ. ಇಬ್ರದ್ದು ಒಂದೇ ಸೈಜ್ ಆಲ್ಮೋಸ್ಟ್ ಬಟ್ಟೆ ಎಲ್ಲ, ಸೊ ಅದನ್ನೇ ವೇರ್ ಮಾಡ್ಕೋತೀನಿ. ಸೊ ಹಾಗಾಗಿ ಏನು ಕ್ಯಾರಿ ಮಾಡ್ತಿಲ್ಲ. ನಾನೊಂದು ಪುಟಾಣಿ ಬ್ಯಾಗ್ ತೊಗೊಂಡು ಹೋಗ್ತಾ ಇದ್ದೀನಿ ಅಷ್ಟೇ. ನನ್ನ ಫೋನ್ ಚಾರ್ಜಸ್ ಎಲ್ಲ ನನ್ನ ಬ್ಯಾಗಲ್ಲೇ ಇದೆ. ನಾಳೆ ಈವ್ನಿಂಗ್ ಬರೋ ಪ್ಲ್ಯಾನಲ್ಲಿದ್ದೀವಿ, ಅದಕ್ಕೆ ಏನು ಕ್ಯಾರಿ ಮಾಡ್ತಿಲ್ಲ. ಜಸ್ಟ್ ಹಾಗೆ ಹೋಗ್ಬಿಟ್ಟು ನಾಳೆ ಒಳ್ಳೆ ಅಡುಗೆ ಮಾಡಿಸ್ತೀನಿ ಬಾ, ಮಟನ್ ಊಟ ಅಂತ ಹೇಳಿದ್ದಾಳೆ. ಸೊ ಹಾಗಾಗಿ ಹೋಗ್ತಾ ಇದ್ದೀನಿ. ಸೊ ಬನ್ನಿ, ನಾನು ನಮ್ಮ ಜೊತೆ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತಾ ಇದ್ದೀನಿ. ಎಂಟೈರ್ ಬ್ಲಾಗ್ ಹೇಗಿರುತ್ತೆ ಅಂತ ನೋಡಿ. ಆ್ಯಂಡ್ ನಿಮ್ಗೆ ಇಷ್ಟ ಆದಲ್ಲಿ ಶೇರ್, ಲೈಕ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Okay, welcome to the vlog. So yes, we are going ನಾವು. ಸೊ ಸೌಮ್ಯ ಅವ್ರು ಏನಾದ್ರು ಹೇಳ್ತೀರಾ? ನಿಮ್ಮ ಮನೆಗೆ ಕರ್ಕೊಂಡು ಹೋಗ್ತಾ ಇದ್ರೆ ಫಾರ್ the first time.
ಏನಿಲ್ಲ ಗೈಸ್, ನಮ್ಮಪ್ಪ ನಮ್ಮಮ್ಮ ತುಂಬಾ ದಿನದಿಂದ ಕೇಳ್ತಿದ್ರು ಕರ್ಕೊಂಬ ಕರ್ಕೊಂಬ ಅಂತ. ಅದಕ್ಕೆ
ಹಾಂ, ಅವಳು ಸ್ವಲ್ಪ ಫೋನಲ್ಲಿ ಬ್ಯುಸಿ ಇದ್ದಾಳೆ, ಮಾತಾಡಲಿ. ಸೊ ಬನ್ನಿ, ಬಸ್ಸಲ್ಲಿ ಹೋಗ್ತಾ ಹೋಗ್ತಾ, ಟ್ರೈನಲ್ಲಿ ಹೋಗ್ತಾ ಹೋಗ್ತಾ ಮಾತಾಡ್ಕೊಂಡು ಹೋಗೋಣ. ಏನೈತೆ ಅಮ್ಮ ದೇವ್ರೆ. ಟಿಕೆಟ್ ಬುಕ್ ಮಾಡ್ಕೊಂಡ ಟಿಕೆಟ್ ಬುಕ್ ಮಾಡ್ಕೊಂಡ
ಅದರಲ್ಲೆಲ್ಲ ನಾವು
ಗೈಸ್, ಸಕ್ಸಸ್ಫುಲಿ ನಾವು ಟ್ರೈನ ಮಿಸ್ ಮಾಡ್ಕೊಂಡಿದ್ದೀವಿ. ಸೊ ಏಯ್ಟ್ ಓ ಕ್ಲಾಕ್ ಟ್ರೈನ್ಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಜಸ್ಟ್ ನಾವು reach K R Puram railway station reach ಆಗಿದ್ದೀವಿ.
ಮೂರನೇದ ಎರಡನೇದ
ಸೊ ಮತ್ತೆ ಏಯ್ಟ್ ಓ ಕ್ಲಾಕ್ ಅಂದರೆ eight thirty, eight forty five ಆಗಬಹುದೇನೋ. So let's go, let's see. Guys, train ಇವಾಗ ಬರ್ತಿದೆ. ಸೊ ಇವ್ರ ಅಣ್ಣ ಸೀಟ್ ಇಟ್ಕೊಂಡಿದ್ದಾರೆ. ಸೊ ಸೀಟಲ್ಲಿ ಹತ್ತು ಕುತ್ಕೊಳ್ಳೋದೆ. ಸಿಕ್ಕಾಪಟ್ಟೆ ಜನ ಇದ್ದಾರೆ ಗೈಸ್, ಹತ್ತವ್ರಂತೂ. ಸಿ ಏ ಬಾರಿ ಅಮ್ಮ, ಎಲ್ಲೋ ಒಂದ್ ಕಡೆ ಹತ್ಕೊಳ್ಳೋಣ.
ನಡಿ ನಡಿ ಮುಂದೆ.
ಎಲ್ಲೇ ಹೋಗೋಣ?
ಎಲ್ಲಿದ್ಯಾ?
ಅಲ್ಲಿ ಯಾರೋ ಇದ್ದಾರೆ, ನಾನು ವ್ಲಾಗ್ ಮಾಡ್ತೀನಿ, ಏನು ಪ್ರಾಬ್ಲಮ್ ಇಲ್ಲ ಅಲ್ವಾ ನಿಮಗೆ? ಹಾಂ, ಓಕೆ, ನಾನು ಕೇಳ್ತಾ ಇದ್ದೀನಿ ಅದಕ್ಕೆ.
ಏನಿಲ್ಲ.
ಸೊ ಎಸ್ ಗೈಸ್, ನಾನು ಸೌಮ್ಯ ಇಬ್ಬರು ರೀಚ್ ಆದ್ವಿ. ಸೊ ಅವ್ರ ಫ್ಯಾಮಿಲಿ ಅವ್ರು ಬಂದಿದ್ದಾರೆ. ಸೊ ಗಾಡೀಲಿ ಹೋಗ್ತಾ ಇದ್ವಿ. ಎಷ್ಟೊತ್ತಾಗೋದು ಇಲ್ಲಿಂದ?
Fifteen minutes.
ಎಷ್ಟು? Fifteen minutes. So finally ಸೌಮ್ಯ ಮನೆಗೆ ಬಂದಿದ್ದೀವಿ.
ಅಲ್ಲಿ ಊಟ
ಸೊ ಬಿಗ್ ಬಾಸ್ ವಾಚಿಂಗ್. ದನ ನೋಡಿ ಮೇಯ್ತಾ ಇದ್ದಾಳೆ, ಇನ್ನು ಊಟನೂ ಮುಗಿಸಿಲ್ಲ, ಅಲ್ಲಿ ಜಾಮೂನ್ ಹಿಡ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದಾಳೆ ಸೌಮ್ಯ ಅವರಪ್ಪ.
ಅದೇ ಊಟಿ ಕಡೆ.
ಸೌಮ್ಯ ಒಬ್ಬಳೇ ಬರ್ತಿದ್ದಾಳೆ ಅಂತ ಅಂದ್ಕೊಂಡು ಅವರಮ್ಮ ಕೇಸರಿ ಭಾತ್ ಉಪ್ಪಿಟ್ಟು ಮಾಡಿದರು. ಸೊ ನಾನು ಬರ್ತಿದ್ದೀನಿ ಅಂತ ಲಾಸ್ಟ್ ಮೂಮೆಂಟಲ್ಲಿ ಅವ್ರಿಗೆ ಇನ್ಫಾರ್ಮ್ ಮಾಡಿದ್ದು, ಸರ್ಪ್ರೈಸ್ ಕೊಡೋಣ ಅಂತ ಅಂದ್ಕೊಂಡು. ಸೊ ಈ ಥರ ಕೇಸರಿ ಭಾತು, ಉಪ್ಪಿಟ್ಟು ಆ್ಯಂಡ್ ನಂಗೆ ಫೇವ್ರೇಟ್ ಕೂಡ ಉಪ್ಪಿಟ್ಟು, ನಿಮ್ಗೆ ಗೊತ್ತಿರೋ ವಿಚಾರ. ನಾನು ಹಪ್ಪಳ ಹಾಗೆ ಜಾಮೂನ್ ಕೂಡ ಮಾಡಿದರು. ನನಗೆ ಸ್ವೀಟ್ಸ್ ಇಷ್ಟೆಲ್ಲ ತಿನ್ನೋದೇ ಇಲ್ಲ ಅಂದರು ಅವರಮ್ಮ ಕೇಳೇ ಇಲ್ಲ, ಇಷ್ಟೊಂದು ಸ್ವೀಟ್ಸ್ ಹಾಕಿಟ್ಟಿದ್ದಾರೆ ನೋಡಿ ನನಗೆ. ಸೊ ಫೈನಲಿ ತಿದ್ದಿದ್ದಾಯ್ತು ಕಷ್ಟಪಟ್ಕೊಂಡು.
ಗೈಸ್, ಇದೆ ಸೌಮ್ಯ ಅವರ ರೂಮ್. ಸೊ ನೋಡಿ, ಅವಳು ರೀಸೆಂಟ್ ಎಂಗೇಜ್ಮೆಂಟ್ ಆಗಿದ್ದು ಫೋಟೋ, ಅವಳು ಕಾಲೇಜ್ ಟೈಮಲ್ಲಿ ಇದ್ದಿದ್ದು ಫೋಟೋ ಅನಿಸುತ್ತೆ. ಸೊ ಯಾ ಗೈಸ್, ನಾವು ಬಂದು ಊಟ ಎಲ್ಲ ಮುಗಿಸ್ಕೊಂಡಿದ್ದೆಲ್ಲ ನೋಡಿದ್ರಿ ಆಲ್ರೆಡಿ ನೀವು. ಆ್ಯಕ್ಚುಲಿ ಬಂಗಾರಪೇಟೆಯಿಂದ ಅವ್ರ ಊರು ಒಂದು ಫೈವ್ ಕಿಲೋಮೀಟರ್ ದೂರ ಅಂತೆ. ಬಟ್ ಒಂಥರ ಕಾಡು ಕಾಡು ಸುತ್ತಮುತ್ತ, ನೈಟ್ ಹೊತ್ತೆಲ್ಲ ಬರೋಕ್ಕೆ ಸ್ವಲ್ಪ ಭಯ ಅನಿಸುತ್ತೆ ನನಗೆ ಅನ್ಸಿದ ಪ್ರಕಾರ. ಸೊ ಸೊ ಊಟ ಎಲ್ಲ ಮುಗಿಸ್ಕೊಂಡು ಬಿಗ್ ಬಾಸ್ ನೋಡ್ಕೊಂಬಂದು ಈ ಕಿಚ್ಚನ ಏನು ವೀಕ್ ತುಂಬ ಚೆನ್ನಾಗಿತ್ತು. ಸೊ ಅದಕ್ಕೆ ಸ್ವಲ್ಪ ಹೊತ್ತು ಕೆಳಗಡೆ ಹಾಲಲ್ಲಿ ಕೂತು ಎಲ್ಲ ಮಾತಾಡಿ ಶೋ ಎಲ್ಲ ಮುಗಿಸ್ಕೊಂಡು ಈಗ ಮೇಲೆ ಬಂದ್ವಿ. ಸೊ ಅವ್ರದ್ದು ಮೇಲೆ ಏನೋ ಮೇಲೆ ರೂಮ್ಸ್ ಎಲ್ಲ ಇದೆ. ಸೊ ಇಬ್ಬರು ಇಲ್ಲೇ ಫ್ರೆಶ್ ಅಪ್ ಆಗಿ, ಇವಾಗ ನಾನು ಫ್ರೆಶ್ ಅಪ್ ಆಗಿಬಿಟ್ಟು ಬಂದೆ, ಅವಳು ಫ್ರೆಶ್ ಅಪ್ ಆಗ್ತಿದ್ದಾಳೆ. ಸೊ ಇವಾಗ ಜಸ್ಟ್ ಮಲ್ಕೊಳ್ಳೋದು ಒಂದೇ ಬಾಕಿ. ಆ್ಯಂಡ್ ಟೈಮ್ ಬಂದು ಓಕೆ ಲೆವೆನ್ ಟ್ವೆಂಟಿ ಟೂ ಆಗಿದೆ. ಸೊ ಮಲ್ಕೊಳ್ಳೋಣ, ಬೆಳಗ್ಗೆಗೆ ಎದ್ದು ಸಾಧ್ಯವಾದರೆ ನಾಳೆ ವ್ಲಾಗ್ ಮಾಡಿ ತೋರಿಸ್ತೀನಿ. I
So guys, good morning. ಇವತ್ತು ಸಂಡೇ ಮಾರ್ನಿಂಗ್. ಸೊ ಎದ್ದು ಒಂದು ತರ್ಟಿ ಫೈವ್ ಮಿನಿಟ್ಸ್ ಆಗಿರ್ಬೋದು. ಸೊ ನಾವಿರೋದು ಫಸ್ಟ್ ಫ್ಲೋರಲ್ಲಿ. ಸೊ ಈಗ ಗ್ರೌಂಡ್ ಫ್ಲೋರ್ಗೆ ಹೋಗ್ತಾ ಇದ್ವಿ. ಸೊ ಕೆಳಗಡೆ ಮನೆಯೆಲ್ಲ ಇರೋದು. ಎದ್ದು ನೀರೆಲ್ಲ ಕುಡಿದು ಫ್ರೆಶ್ ಅಪ್ ಎಲ್ಲ ಆಗಿದ್ದಾಯಿತು. ಸೊ ಇವಾಗ ಕಾಫಿ ಕುಡಿಯೋಂಥ ಟೈಮು. Aunty ಕಾಫಿ ಮಾಡ್ತಾ ಇದ್ದಾರೆ. ಸೊ ಅಷ್ಟರಲ್ಲಿ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ I started. So let's go and drink.
ಏನದು ಬೆಳಿಗ್ಗೆ ಬೆಳಿಗ್ಗೆ ಬೇಗ ಬೇಗ ಕೇಸರಿ ಬಾತ್ ಕಿತ್ತನ ಹಾಕೊಳ್ತಾರೆ.
Thank you.
ನೈಟು ಮಿಸ್ ಆಯ್ತಲ್ಲ ಅದಕ್ಕೆ. ಯಾರು ಮಾಡಿದ ಕೇಸರಿ ಬಾತು? ನಾನು.
ಜೋಕ್ ಮಾಡಿದ್ಲಲ್ಲ, ನಗಾಡ್ಬಿಡು ಅಷ್ಟೆ.
ಹ್ಮ್ ಕರೆಕ್ಟ್.
ಚೆನ್ನಾಗಿದೆ ಕೇಸರಿ ಬಾತು.
ನೋಡಿದ್ದೀರಾ? ನಂದು ಯೂಟ್ಯೂಬ್ ಚಾನಲ್ ಐತೆ, ನೋಡಿದ್ದೀರಾ ಅಂತೆ?
ಹೌದಾ?
ನೋಡಿಲ್ವಾ? ನಿಮ್ಮ ಮಗಳದು ಎಂಗೇಜ್ಮೆಂಟ್ದು ವ್ಲಾಗ್ ಹಾಕಿದಾಗ ಒಂದು ತಿಂಗ್ಳು ಆಗ್ಬಿಟ್ಟಿತ್ತು ಅನ್ಸುತ್ತೆ, ಯಾರೂ ಕರೆದಿಲ್ಲ ಅನ್ಸುತ್ತೆ ಇವಳು ಯಾರಿಗೂ ಆಯಿತಾ. ಅವ್ರು ನನ್ನ ವಿಡಿಯೋ ನೋಡಿಬಿಟ್ಟು ನಿಂದು ಎಂಗೇಜ್ಮೆಂಟ್ ಆಯಿತಾ ಅಂತ ಕೇಳಿದ್ದಾರೆ. ಹಾಂ ಅಣ್ಣ ಆಯಿತು ಅಂದು. ನಮ್ಗೆ ಕರೆದೇ ಇಲ್ವಲ್ಲಮ್ಮ, ನಿಮ್ಮ ಫ್ರೆಂಡ್ ವೀಡಿಯೋ ನೋಡ್ಬಿಟ್ಟು ಗೊತ್ತಾಯಿತು ಎಂಗೇಜ್ಮೆಂಟ್ ಆಗಿದೆ ಅಂತ ಹೇಳ್ತಾಯಿದ್ರು. ಹೌದಾ ಅಂತ ಹೇಳ್ತಾಯಿದ್ವಿ ಅವಾಗ. ನೋಡಿ ನಂದು ವಿಡಿಯೋ ಹಾಕ್ತೀನಿ.
ಹೆಸರು ಏನು ಬರುತ್ತೆ?
ಹೆಸರು ಕರ್ಲಿ ವಲ್ಸ್ ಅಂತ ಇದೆ.
ಹೌದಾ?
ಹುಳಿ ಕಡಿಮೆ ಹಾಕ್ಬಿಡಿ ಆಂಟಿ, ತಿನ್ನಲ್ಲ ನಾನು ಅದಕ್ಕೋಸ್ಕರ.
ಹ್ಮ್ ಹ್ಮ್.
ಹೊಗೆ ಹೋಗಕ್ಕೆ ಹಿಂಗೆ ಮಾಡ್ಬಿಟ್ಟಿದ್ದೀರಾ ಮೇಲೆಯಿಂದ?
ಹಾ.
ಹಾಂ ಹಾಂ ಹಾಂ
ಇಲ್ಲಮ್ಮ, ಇಲ್ಲಿ ಒಲೆ ಇತ್ತು ಮೊದಲು, ಅದನ್ನ ಕಿತ್ಬಿಟ್ಟು ನಾನು ಇದು ಹಂಗೆ ಇಟ್ಕೊಂಡೆ.
ಹಾಂ.
ಒಲೆ ಇತ್ತು,
ಅಂದರೆ ಮೊದಲು ಸೌದೆ ಒಲೆನಾ?
ಮಾಡ್ತಾ ಇರ್ಲಿಲ್ಲ, ಆದ್ರೂ ಇಟ್ಟಿದ್ರು ಒಲೆ ಇರ್ಬೇಕು ಮನೇಲಿ ಅಂತ.
ಹ್ಞೂ ಹ್ಞೂ.
ಆಮೇಲೆ ನಾನು ಕಳಿಸ್ಬಿಟ್ಟು ಇಲ್ಲೇ ಗ್ಯಾಸ್ ಇಟ್ಕೊಂಡಿದ್ದೀನಿ ಇವಾಗ.
ಸಾಕು ಆಂಟಿ ಇಷ್ಟಿದ್ರೆ. ಅದು ತೊಳೆಯೋಕ್ಕೆಲ್ಲ ಕಷ್ಟ ಅಲ್ವಾ ಆಂಟಿ, ಹಬ್ಬಗಳು ಬಂದರೆ ಎಲ್ಲ. ನೋಡಿ ಗೈಸ್, ನಾನು ಸೌಮ್ಯ ಇದಕ್ಕೆ ಹೋಗಿದ್ವಿ ಮಂತ್ರಾಲಯಕ್ಕೆ. ಆವಾಗ ಈ ಫೋಟೋ ತೆಗೆಸ್ಕೊಂಡಿದ್ದು ಮೆಮೊರೀಸ್ಗಂತ. ಅವಳೇ ಬಾ ತೆಗೆಸ್ಕೊಳ್ಳೋಣ ಅಂತ ಹೇಳಿ ಇಬ್ಬರು ತೆಗೆಸ್ಕೊಂಡ್ವಿ. ಸೊ ಬೆಸ್ಟ್ ಮೆಮೊರಿ ಗೈಸ್. ಅವತ್ತು ನಂದು ಸ್ಟೋರೇಜ್ ಇದ್ದ ಕಾರಣ ನಾನು ಶೂಟೇ ಮಾಡೋಕ್ಕಾಗಲಿಲ್ಲ ನನ್ನ ಫೋನಲ್ಲಿ ಮಂತ್ರಾಲಯಕ್ಕೆ ಹೋದಾಗ. ಆ್ಯಂಡ್ ಎಷ್ಟೋ ಜನ ಏನು ಹೇಳೋದು, ಈ ಫೋಟೋ ನೋಡಿ ನಮಗೆ, I mean ನಾವು ರೆಡಿಯಾಗಿದ್ದು ನೋಡ್ಬಿಟ್ಟು ಬಂದು ಹೇಳ್ತಾಯಿದ್ರು, ಏನು ನೀವು ಲಕ್ಷ್ಮಿ ಥರ ಕಾಣಿಸ್ತಾ ಇದ್ದೀರಾ, ಆ್ಯಕ್ಚುಲಿ ಇಬ್ಬರು ತುಂಬ ಬ್ಯೂಟಿಫುಲ್ ಆಗಿದ್ದೀರಾ ಅಂತ. ಸೀರಿಯಸ್ಲಿ ನಮಗಂತೂ ಅಲ್ಲಿರೋರೆಲ್ಲ ನಮ್ಮನ್ನೇ ಸ್ಟೇರ್ ಮಾಡ್ತಾಯಿದ್ರು, ಒಂಥರ ಖುಷಿ ಆಗ್ತಿತ್ತು. Actually this one of the best photo ನಮ್ಮಿಬ್ಬರದು.
ಇರು, ಇವಾಗ ನೀನ್ ಬಂದಿಲ್ಲ ಅಂದ್ರೆ ಏನ್ ಮಾಡ್ಲಿ?
ಯಾವಾಗೂ ಚಿಕನ್ ಮಾಡೋವಾಗ ಯಾರು ಕರಿತೈತೆ?
ಇವಾಗ ನೀನ್ ಬಂದಿಲ್ಲ ಅಂದ್ರೆ ಏನ್ ಮಾಡ್ಲಿ?
ಯಾವಾಗೂ ಚಿಕನ್ ಮಾಡೋವಾಗ ಯಾರು ಕರಿತೈತೆ?
ನಾನು ಕರ್ದ ಊಟಕ್ಕೆ ಅಂತ ಉರ್ಕೊಂಬಿಟ್ಟವಳೆ ಗೈಸ್. ಬಂದರೆ ಖುಷಿ ಅಲ್ಲೇನಾ?
ಅವ್ನ್ ತೋರ್ಸು. ಅವಳಂತೆ ಅಪ್ಪು ಮಾತಾಡ್ಬಿಡೋಗಪ್ಪ, ಅವಳು ಯೂಟ್ಯೂಬ್ ಚಾನಲ್ ಮಾಡ್ತಾಳೆ, ಅವ್ಳು ಮಾತಾಡ.
ಹ್ಮ್, ನೀನೇ ಮಾಡು.
ನೀನ್ ಅಪ್ಪು ನಮ್ಮೂರಲ್ಲಿ ಏನಿಲ್ಲ ಅಂತ ಹೇಳಪ್ಪು, ನಮ್ಮೂರಲ್ಲಿ
ಏನ್?
ಹೇಳೋ, ನದಿ ಇದೆಯೇನೋ?
ಏನಾಯ್ತು ಹೇಳಪ್ಪ.
ಹ್ಮ್, ಐತೆ, ಮೂರೈತೆ.
ಎಲ್ಲೇ ಇದೆ? ಸರಿ ಕರ್ಕೊಂಡು ಹೋಗು.
ಹ್ಮ್, ಬನ್ನಿ.
ಮತ್ತೆ ಅಪ್ಪು ಏನಾಯ್ತು ಹೇಳಪ್ಪ.
ಎಷ್ಟು ದೂರ?
ಯಾವ ಬೆಟ್ಟ?
ಎಷ್ಟು ದೂರ?
ಮುರುಗಮ್ಮನ ಬೆಟ್ಟ.
ಮತ್ತೆ ಇವಳೇನು ಇಲ್ಲ ಅಂತ ಹೇಳ್ತಾ ಇದ್ಲು.
ಏನಿಲ್ಲ,
ನದಿ ಹೊಳೆ ಏನು ಇಲ್ಲ ಅಂದ್ಲು.
ಐತೆ.
ಎಲ್ಲೈತಪ್ಪ?
ಆ ಯಾವ್ದಮ್ಮ ಜಮ್ಕೆರೆ?
ಜಮ್ ಜಂಕೆ ನೀರೈತಾ?
ಓ ಇಲ್ಲ ನೋಡು, ಅಲ್ಲಿ ಎಲ್ಲ ಸಿಮೆಂಟ್ ಹಾಕಿ ಕೆಳಗಡೆ ನೀರು ಹೋಗಂಗೆಲ್ಲ ಕಟ್ಟವ್ರೆ.
ಎಷ್ಟು ದೂರನೋ?
ಹಾ, ಕಟ್ತಾರ.
ಹೌದಕ್ಕ, ಆ ಗುಟ್ಟಳ್ಳಿ ಬಸ್ ಬಂದು ಮಣ್ಣು ಮಣ್ಣು ಇದು ಬಸ್ ಹೋಗಕ್ಕಾಗಲ್ಲ.
ಸೌಮ್ಯವ್ರ ಮೇಲೆ ಆಕ್ಟಿವ್ ಕಿಡ್ ಗೈಸ್ ಇವನು.
ಕರೆಂಟ್ ಬಂತಾವ, ಕರೆಂಟ್ ಬಂತಾವ, ಕರೆಂಟ್ ಬಂತಾವ.
ಇದು ಸೌಮ್ಯವ್ರ ಆಂಟಿ ಮನೆಗೆ ಚಿಕನ್ ಸಾಂಬಾರ್ ಮಾಡಿದ್ದಾರೆ, ಅದಕ್ಕೆ ಊಟಕ್ಕೆ ಕರೆದಿದ್ದಾರೆ ಇವತ್ತು.
ನಾನು ಅದೇ ಬಟ್ಟೆಗಳು ಜಾಸ್ತಿ ಇತ್ತಲ್ಲ, ಅದಕ್ಕೆ ಮಧ್ಯಾಹ್ನ ಮುದ್ದೆ ಮಾಡೋಣ.
ಸೊ ನನ್ನ ತಮ್ಮ.
ಆಹಾ, ಅಲ್ಲೋ ಕ್ಲೋಸ್ ಅಪ್ ಸ್ನಾನ ಅಲ್ಲಿ ನೋಡ, ಅಕ್ಕ ಕರಿತಾವ್ರೆ.
ಆಂಟಿ ಹಾಯ್ ಹೇಳಿ, ಯೂಟ್ಯೂಬ್ ಚಾನಲ್ ಇದೆ ನಮ್ದು.
ಹೌದಾ?
ಹ್ಮ್ ಹಾಯ್ ಹೇಳಿ.
ಹಾಯ್.
ಹಾಯ್.
ಹ್ಮ್
ಪ್ರೀತಿ ಇರೋದಲ್ಲಮ್ಮ, ನಾನು ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡಿದ್ನಿ.
ಹ್ಞೂನೇ ಅಮ್ಮ, ನಾನು ತಿಂದ್ಬಿಟ್ಟೆ ಆಯ್ತಾ, ಮಧ್ಯಾಹ್ನ ಡೈರೆಕ್ಟಾಗಿ ತಿನ್ನೋಣ ಅಂತ ಹೇಳ್ಬಿಟ್ಟು.
ಮನೆ ಆಂಟಿ ಮನೆಯಲ್ಲಿ ಚಿಕನ್ ಸಾಂಬಾರ್ ಮಾಡಿದ್ದಾರೆ. ಇವಾಗ ಸೌಮ್ಯ ಅವ್ರ ಫ್ರೆಂಡು ಸೌಮ್ಯ ಅವ್ರ ಫ್ರೆಂಡು ಇವಾಗ ಅದನ್ನ ಟೇಸ್ಟ್ ಮಾಡಬೇಕು.
ಏ ನೆಕ್ಸ್ಟ್ ಯೂಟ್ಯೂಬರ್ ಇನ್ ಬಂಗಾರಪೇಟೆ.
ಬನ್ನಿ ಅಕ್ಕ.
ಏ ಅಲ್ಟ್ರಾ ಲೆಜೆಂಡ್ ಬಿಡೋ ನೀನು.
ಬಾ ಸೌಮ್ಯ Aunty ನಿಜವಾಗ್ಲೂ ಬೇಡ ಅಂತ.
ಅಂತ ಬಿಡಲ್ಲ.
ನಾನು ಅವನ ಜೊತೆನೇ ಕುತ್ಕೊಂಡು ಬಾರಿಸ್ತೀನಿ.
ಕುತ್ಕೋ.
ನಾನು ಅಮ್ಮನ ಜೊತೆ ತಿಂತೀನಿ ಹೋಗು, ನಂಗೆ ಸಾಕು. ನಾನು ಬೇಕಾದ್ರೆ ಒಂದೆರಡು.
ಇಲ್ಲ, ಯಾಕಂದ್ ತಿಂದಿಲ್ಲ.
ಸ್ವಲ್ಪ ನೀನು ಸಾಂಬಾರ್ ಹಾಕಿದ್ರೆ ನಾನು ಹ್ಯಾಪಿ ಸಂಡೇ ಅಂತ ಹಾಕ್ತೀನಿ.
ವಾವ್, ಯಾಕಂದ್ ಮುದ್ದೆ ತಿಂದಿಲ್ಲ.
ತಿಂದೆ ಲವ್,
ಹಾ.
ಇನ್ ಇವಾಗ ಮಾಡಿದ್ರೆ ಬರೋ ಜಾಸ್ತಿ ತಿಂತಾ ಇದ್ರು ಅಂತ.
ತಿಂದೆ ಟೇಸ್ಟ್.
ಒಂಚೂರಮ್ಮ ಇಲ್ಲೇ ಸೈಡ್ ತಿಳಿ ಸಾರು.
ನಂಕ ಕಡಮ.
ಒಂದ್ ಸ್ವಲ್ಪ ಒಂದ್ ಸ್ವಲ್ಪ ಸೈಡ್ ತಳ್ಬಾರ್ದಾ?
ನಂಕ ಕಡಮ.
ಸ್ನ್ಯಾಪ್ಗಳು ಕಾಣಿಸದ್ಲ. ಹಿಂಗ್ ಮಾಡಿ ಮಾಡಿ ಅದಿಷ್ಟು ಮುಚ್ಚಂದಿರೋದು ಹೋಗ್ರೆ.
ಏ.
ನಾನು ಊರ್ ನಾನೇನೋ ಬಂದಾಗ ಊರ್ಗೆ ಹೋಗ್ಬಿಟ್ಟಿದ್ರೆ ಎಷ್ಟು ಬೇಜಾರಾಗ್ತದೆ.
ಸೊ ಎಸ್ ಗೈಸ್, ಟೈಮ್ ಬಂದು ಆಲ್ಮೋಸ್ಟ್ ಫೋರ್ ಓ ಕ್ಲಾಕ್ ಆಗ್ತಿದೆ. ನಾವು ಫೈವ್ ತರ್ಟಿ ಟ್ರೈನ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಹಾಗಾಗಿ ಇವಾಗ ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದಿದ್ದಾಯಿತು. ಸೊ ಎಲ್ಲ ಪ್ಯಾಕಿಂಗ್ ನಡೀತಿದೆ ಇಬ್ಬರದ್ದು. ಆ್ಯಂಡ್ ನಾನು ಯಾವುದೇ ಥರ ಬಟ್ಟೆ ತರಲಿಲ್ಲ ಸದ್ಯಕ್ಕೆ, ಅವಳ ಬಟ್ಟೆನೇ ವೇರ್ ಮಾಡಿದ್ದೀನಿ. ಸೊ ನೆನ್ನೆ ಹಾಕೊಂಬಂದಿದ್ದ ಪ್ಯಾಂಟ್ನೇ ಹಾಕೊಂಡು ಹೋಗ್ತಾ ಇದ್ದೀನಿ. ಜಸ್ಟ್ ಸ್ನಾನ ಮುಗೀತಷ್ಟೇ. ಇವಾಗ ಮತ್ತೆ ನಾನು ಇಲ್ಲಿಂದ ಮನೆಗೆ ಹೋಗಿ ಏನು ಏನಪ್ಪ ಬಟ್ಟೆ ವಾಶ್ ಮಾಡಬೇಕು, ನನ್ನ ಮನೆ ಕ್ಲೀನಿಂಗ್ ಎಲ್ಲ ಮುಗಿಸ್ಕೋಬೇಕು. ಆ್ಯಂಡ್ ಒಂದು ಸ್ಕಿನ್ ಕೇರ್ ಮಾಡಬೇಕು, because skin care ಮಾಡೋಣ ಅಂದ್ಕೊಂಡೆ, ಇವಾಗ ಟೈಮ್ ಆಗ್ತಿದೆ. ಸೊ ಹಾಗಾಗಿ ಬೇಡ, ಮನೆಗೆ ಹೋಗಿ ಮಾಡೋಣ ಅಂತ ಅಂದ್ಕೊಂಡು ಸೊ ಮನೆಗೆ ಹೋಗಿ ಸ್ವಲ್ಪ ಸ್ಕಿನ್ ಕೇರ್ ಎಲ್ಲ ಮಾಡ್ಕೋಬೇಕು. Because ಈ ವಾರ ಸ್ವಲ್ಪ ಸ್ವಲ್ಪ ಡಸ್ಟೆಲ್ಲ ಜಾಸ್ತಿ ಓಡಾಡಿದ್ದೀನಿ, ನಿನ್ನೆ ಅಂತೂ ಸಿಕ್ಕಾಬಟ್ಟೆ ಡಸ್ಟ್ ಇತ್ತು. ಸೊ ಹಾಗಾಗ್ಬಿಟ್ಟು ಸ್ಕಿನ್ ಕೇರ್ ಮಾಡ್ಕೊಳ್ಳೇಬೇಕೇನಾದರೂ ಒಂಚೂರು. ಆ್ಯಂಡ್ Aunty ಸಿಕ್ಕಾಬಟ್ಟೆ ಊಟ ಹಾಕಿದ್ದಾರೆ ಗೈಸ್, ಬೇಡ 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 ಅಂದರೂ ಊಟ ತಿನ್ನಿಸಿದ್ದಾರೆ. ನೈಟಿಗೆ ನನಗೇನು ಊಟ ಬೇಡ ಅಂತ ಅನಿಸ್ಬಿಟ್ಟಿದೆ, ಅಷ್ಟೊಂದು ಅಡುಗೆ ಮಾಡಿದರು. ಆಂಟಿಗೆ thanks ಹೇಳ್ಬೇಕು ಆ್ಯಕ್ಚುಲಿ, ಚೆನ್ನಾಗಿ ಮಾಡಿಕೊಟ್ಟಿದ್ರು ಅಡುಗೆ ನನಗೆ. ಇವಾಗ ಮನೆಗೆ ಹೋಗಿ ಮಜ್ಜಿಗೆ ಕುಡಿದು ಮಲ್ಕೊಳ್ಳೋದಷ್ಟೇ. ಸೊ ಅವಳು ಫ್ರೆಶ್, ಅವಳು ರೆಡಿ ಆಗಿಬಿಟ್ಟು ಬರ್ತಾಳೆ. ಅದಾದಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಇಲ್ಲಿಂದ ಇಬ್ಬರು ಹೊರಡ್ತೀವಿ ಬ್ಯಾಕ್ ಟು ನನ್ನ ಮನೆಗೆ. ಟೈಮು ಸೆವೆನ್ ತರ್ಟಿ ಆಗಿತ್ತು ಅನ್ಕೋತೀನಿ. ಸೊ ಬರೋಷ್ಟರಲ್ಲಿ ಅಲ್ಲಿಂದ ಬಂದು ಈಗ ಒಂದು ಟೆನ್ ಮಿನಿಟ್ಸ್ ಬಿಫೋರ್ ಬಟ್ಟೆ ಎಲ್ಲ ವಾಶ್ ಮಾಡಿ ಹಾಕಿದ್ದಾಯಿತು. ಸೊ ಇನ್ನೇನಪ್ಪ ಕತೆ ಅಂದರೆ, ಹಾಗೆ ಬಿಗ್ ಬಾಸ್ ನೋಡ್ತಾ ಇದ್ದೆ. ಸೊ ನನ್ನ ಫೇಸ್ ಸ್ವಲ್ಪ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ಟಿಶ್ಯೂ ಜುಡಿಯೋಯಿಂದ ವೆಟ್ ಟಿಶ್ಯೂಸ್ ಇದೆ. ಸೊ ಆ್ಯಕ್ಚುಲಿ ಇದು ವೆರಿ ವೆರಿ ಸಡನ್ ಪ್ಲಾನ್, ಅವ್ರ ಮನೆಗೆ ಹೋಗೋ ಐಡಿಯಾ ಇರಲಿಲ್ಲ. ಸೊ ಹಾಗೆ ಆಗೋಯ್ತು ಸಮ್ಹೌ. ಸೊ ಚೆನ್ನಾಗಿತ್ತು ಒಂಥರ ಎಕ್ಸ್ಪೀರಿಯನ್ಸು, ಟ್ರೈನಲ್ಲಿ ಹೋಗೋದು, ಟ್ರೈನಲ್ಲಿ ಬರೋದು. ಅಲ್ಲಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಫೇಸ್ ಎಲ್ಲ ವಾಶ್ ಮಾಡಿದ್ದೆ, ಬಟ್ ಸ್ಟಿಲ್ ಟ್ರೈನಲ್ಲಿ ಬಂದಿದ್ದ ಕಾರಣ ಡಸ್ಟ್ ಎಲ್ಲ ಇರುತ್ತಲ್ವಾ. ಸೊ ಟ್ರೈನಲ್ಲೇ ಅಂತಲ್ಲ, ಬಸ್ಸಲ್ಲೂ ಅಷ್ಟೇ ಅಷ್ಟೇ ಡಸ್ಟ್ ಇರುತ್ತೆ. ಅದಕ್ಕೆ ಸಲ ಫೇಸ್ ಎಲ್ಲ ಮತ್ತೆ ಕ್ಲೀನ್ ಮಾಡಿಬಿಡೋಣ ಅಂತ. ಆ್ಯಂಡ್ ಬಂದಿದ್ದು ಲೇಟ್ ಆಗಿದ್ದ ಕಾರಣ ನನಗೆ ಇವಾಗ ಆಯಿಲ್ನ ಅಪ್ಲೈ ಮಾಡಬೇಕು, ಬಟ್ ಇಂಟ್ರೆಸ್ಟ್ ಇಲ್ಲ. ಯಾಕಂದರೆ ಆಯಿಲ್ ಅಪ್ಲೈ ಮಾಡಿದ್ರೆ ತುಂಬ ಟೈಮ್ ತಗೊಳುತ್ತೆ ಕ್ಲೀನೆಲ್ಲ, I mean hair wash ಮಾಡೋ ಟೈಮಲ್ಲಿ. ಸೊ ಅದಕ್ಕೆ ಯೋಚನೆ ಮಾಡ್ತಾ ಇದ್ದೀನಿ, ಅಪ್ಲೈ ಮಾಡಲ ಈ ಹೇರ್ಗೆ ಆಯಿಲ್ ಬೇಡ ಅಂತ ಹೇಳ್ಬಿಟ್ಟು. ಸೊ ಊಟ ಅಂತ ಏನೂ ಮಾಡ್ಕೊಂಡಿಲ್ಲ ಗೈಸ್, ಅಲ್ಲೇ ಜಾಸ್ತಿ ಆಗೋಯ್ತು ನನಗೆ. ಸೊ ಅದಕ್ಕೆ ಸ್ವಲ್ಪ ಏನು ಕರ್ಬೇವು ಸೊಪ್ಪು ಹಾಗೆ ಮಜ್ಜಿಗೆ ಇಷ್ಟನ್ನ ಹಾಕ್ಕೊಂಡು ಕುಡಿತಾ ಇದ್ದೀನಿ. ಡಿನ್ನರ್ ಇದೆ. ಏನೇನೋ ತಿನ್ಕೊಂಬಂದ್ಮೇಲೆ ಮಜ್ಜಿಗೆ ಕುಡಿದ್ರೆ ನಂಗೆ ನಿಜವಾಗ್ಲೂ ಸಮಾಧಾನ ಆಗುತ್ತೆ. ಸೊ ಎಸ್, I hope ಈ ವಿಡಿಯೋ ನೀವು ಎಂಜಾಯ್ ಮಾಡಿದ್ದೀರ ಅನ್ಕೊಂಡಿದ್ದೀನಿ. ರಾ ಫುಟೇಜ್ನ ಹಾಕೋಕ್ಕೆ ಟ್ರೈ ಮಾಡಿದ್ದೀನಿ, because ನನ್ಗೆ ಯಾವ ಥರ ಇರುತ್ತೆ ಅದೇ ಥರ ತೋರ್ಸೋಕೆ ಇಷ್ಟ. ಹಂಗಾಗ್ಬಿಟ್ಟು ಆದಷ್ಟು ನಿಮ್ಮ ಮುಂದೆ ತೋರಿಸ್ಕೊಟ್ಟಿದ್ದೀನಿ. ಸೊ ಅವ್ರ ಮನೇಲಿ ಟೈಮ್ ಸ್ಪೆಂಡ್ ಮಾಡಿದ್ದು, ಅವ್ರ ಫ್ಯಾಮಿಲಿ ಜೊತೆ. Aunty ನನ್ಗೆ ಏನೆಲ್ಲ ಅಡುಗೆ ಮಾಡಿಕೊಟ್ರು, ತುಂಬ ಚೆನ್ನಾಗಿ ಅಡುಗೆ ಮಾಡಿದ್ರು. ಫುಲ್ ಡೇ ರೆಸ್ಟ್ ಆಗಿದ್ದೆ ಅವ್ರ ಮನೇಲಿ, ಏನೂ ಕೆಲಸ ಇರಲಿಲ್ಲ ನನಗೆ ಅಂತ. ಜಸ್ಟು ಅಮರನ್ ಮೂವಿ ಬಿಟ್ಟಿದ್ರು, ಅದನ್ನ ನೋಡಿಕೊಂಡು ಬಿಗ್ ಬಾಸ್ ನೋಡಿಕೊಂಡು ಫುಲ್ ಚಿಲ್ಲಿಂಗ್ ಆಗಿತ್ತು. ಇನ್ನೊಂದು ಎರಡು ದಿವಸ ಟೈಮ್ ಇದ್ರೆ ಇನ್ನೂ ಸ್ವಲ್ಪ ರೆಸ್ಟ್ ಇರ್ತಾ ಇತ್ತು ಅನ್ಸುತ್ತೆ, because last fifth week ಆಗಿದ್ದ ಕಾರಣ ಸ್ಯಾಟರ್ಡೆ ವರ್ಕ್ ಇತ್ತು. ಈ ವೀಕು ಫಸ್ಟ್, ಈ ಮಂತಲ್ಲಿ ಫಸ್ಟ್ ಸ್ಯಾಟರ್ಡೆ ಆಗಿರೋದ್ರಿಂದ ಈ ಈ ವಾರ ಕೂಡ ಸ್ಯಾಟರ್ಡೆ ರಜೆ ಇರಲಿಲ್ಲ. ಸೊ ನೆಕ್ಸ್ಟ್ ವಾರ ಏನಪ್ಪಾ ಅಂದ್ರೆ ಸ್ಪೋರ್ಟ್ಸ್ ಇದೆ ಆಫೀಸ್ ಕಡೆಯಿಂದ, ಮತ್ತೆ ರಜೆ ಇರಲ್ಲ, ಹೋಗ್ಲೇಬೇಕು. ತುಂಬಾ ದೂರ ಇದೆ ಆಕ್ಚುಲಿ, ಒಂದು ಫೋರ್ಟೀನ್ ಫಿಫ್ಟೀನ್ ಕಿಲೋಮೀಟರ್ ಇರ್ಬೋದು ಅನ್ಕೋತೀನಿ. ಸೊ ವಾರ ಎಲ್ಲ ಏನೇನೋ ನಡೀತಿದೆ ಗೈಸ್, ಅಬ್ಬಾ ದೇವ್ರೆ. I hope ನಿಮ್ಮ ಡಿಸೆಂಬರ್ ಮಂತ್ ಕೂಡ ತುಂಬಾ ಬ್ಯೂಟಿಫುಲ್ ಆಗಿರಲಿ ಅಂತ ಕೇಳ್ಕೊತೀನಿ. ಆ್ಯಂಡ್ ನೀವು ಒಂದು ಕೆಲವೊಂದು ವೀಡಿಯೋಸ್ನ ಕೇಳ್ತಾ ಇರಿ ಹೇರ್ ಕೇರ್ ಬಗ್ಗೆ ಆ್ಯಂಡ್ ಮ್ಯಾನಿಫೆಸ್ಟೇಷನ್ ಬಗ್ಗೆ ಹೇಳಿ ಅಂತ. ಈ ಎರಡು ವೀಡಿಯೋಸ್ ನನ್ನ ಕಡೆಯಿಂದ ಪೆಂಡಿಂಗ್ ಇದೆ, ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. ಬಟ್ ನಂಗೆ ಸ್ವಲ್ಪ ಜಾಸ್ತಿ ಸಪೋರ್ಟ್ ಬೇಕು ನಿಮ್ಮ ಕಡೆಯಿಂದ, ಜಾಸ್ತಿ ವ್ಯೂಸ್ ಬೇಕು ನನ್ನ ವೀಡಿಯೋಸ್ಗೆ. ಸೊ ಶೇರ್ ಮಾಡೋದನ್ನ ಮರಿಬೇಡಿ ವೀಡಿಯೋಸ್ ನೋಡ್ತಾ ನೋಡ್ತಾ. ಆ್ಯಂಡ್ ಏನಾದ್ರು ಸಜೆಷನ್ಸ್ ಇದ್ರೆ ನನಗೆ ತಿಳಿಸ್ಕೊಡಿ, ನಾನು ಅದನ್ನ ತಿದ್ಕೋತೀನಿ. ನಿಮ್ಮ ಕಮೆಂಟ್, ಪ್ರತಿಯೊಬ್ಬರ ಕಮೆಂಟ್ಗೂ ನಾನು ರಿಪ್ಲೈ ಮಾಡ್ತೀನಿ. ನೀವು ಬ್ಯಾಡ ಕಮೆಂಟ್ ಕಮೆಂಟ್ ಏನಾದ್ರು ಮಾಡಿದ್ರೆ ನಾನು ಬ್ಯಾಡಾಗಿ ರಿಪ್ಲೈ ಕೊಡ್ತೀನಿ. ನಾನು ಅನ್ಕೊಂಡಷ್ಟು ಒಳ್ಳೆಯವಳಲ್ಲ, ಸೊ ಹಾಗಾಗಿ ನೀವು ಒಳ್ಳೆಯದಾಗಿ ರಿಪ್ಲೈ ಕೊಟ್ಟರೆ ನಾನು ಕೂಡ ಒಳ್ಳೆಯದಾಗಿ ರಿಪ್ಲೈ ಮಾಡ್ತೀನಿ. ಸೊ ನೀವು ನನ್ನ ಕಮೆಂಟ್ಸ್ ಎಲ್ಲ ಓದ್ಬೋದು.
ಯಾರ್ಯಾರಿಗೆ ಯಾವ್ಯಾವ ಥರ ಮಾತಾಡಬೇಕು ಅದೇ ಥರ ಮಾತಾಡಿರ್ತೀನಿ. ಸೊ ಅದಾದ ಬಿಟ್ಟರೆ ಅಷ್ಟೇ ಗೈಸ್. ಇವಾಗ ಬಿಗ್ ಬಾಸ್ ನೋಡಿಕೊಂಡು ಮಜ್ಜಿಗೆ ಎಲ್ಲ ಕುಡಿದು ದಿನನ ಎಂಡ್ ಮಾಡ್ತಾ ಇದ್ದೀನಿ. ತುಂಬ ತುಂಬ thank you ನನ್ನ ತುಂಬ ಇಷ್ಟಪಟ್ಟು ನನ್ನ ವೀಡಿಯೋಸ್ನ ಇಷ್ಟಪಟ್ಟು ನೋಡೋರಿಗೆ ನಿಮ್ಮ ಕರ್ಲಿ ವರ್ಲ್ಸ್ ಕಡೆಯಿಂದ ಧನ್ಯವಾದಗಳು ಮತ್ತೊಮ್ಮೆ. ಸೊ ಸಿಗ್ತೀನಿ ನನ್ನ ಮುಂದಿನ ವಿಡಿಯೋದಲ್ಲಿ. ನೆಕ್ಸ್ಟ್ ಯಾವ ವಿಡಿಯೋ ಬೇಕು ಅಂತಲೂ ಕಮೆಂಟಲ್ಲಿ ತಿಳಿಸಿ. That's it guys, ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Tata, bye bye, good night.